Hi friends, welcome to K P S Property in Mysuru. ನಾನಿವತ್ತು ನಿಮಗೆ ಇಪ್ಪತ್ತೆರಡು ಮೂವತ್ತು ಇರುವಂಥ ಒಂದು ಡುಪ್ಲೆಕ್ಸ್ ಮನೆನ ತೋರಿಸ್ತಾ ಇದ್ದೀನಿ. ತ್ರೀ ಬಿ ಎಚ್ ಕೆ, ಹಾಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಆಲ್ ಟೀಕ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಇದು ಬಂದು ಲಿಂಗ ಬುದ್ಧಿಪಾಳ್ಯ ಲೇಕ್ ಹತ್ರ ಬರುತ್ತೆ, ಪ್ರೀತಿ ಲೇಔಟ್ ಅಂದ್ಬಿಟ್ಟು. ನೋಡಿ, ನಿಮಗೆ ಫ್ರಂಟ್ ಎಲಿವೇಷನ್ ತೋರಿಸ್ತಾ ಇದ್ದೀನಿ. ಪ್ರೈಸ್ ಬಂದು ನಿಮಗೆ ಎಂಬತ್ತೈದು ಲಕ್ಷ ಹೇಳ್ತಾರೆ, negotiable. West facing site, north door ಮಾಡಿದ್ದಾರೆ. ಹಾಗೆ ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರು ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಬನ್ನಿ, ಇನ್ಸೈಡು ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ವಾಸ್ತು ಇದೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ ಇವಾಗ. ನೋಡಿ, ಇನ್ಸೈಡು ನಿಮಗೆ ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಟೂ ವೀಲರು ಎರಡನ್ನ ಪಾರ್ಕ್ ಮಾಡ್ಕೋಬೋದು. ಮೆಜರ್ಮೆಂಟ್ ಬಂದು ನಿಮಗೆ ಇಪ್ಪತ್ತೆರಡು ಮೂವತ್ತಿದೆ. ನೋಡಿ, ಫ್ರಂಟೆಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ತುಂಬ ನೀಟಾಗಿ ಫಿನಿಶಿಂಗ್ ವರ್ಕು ಕೊಟ್ಟಿದ್ದಾರೆ. ಮೇನ್ ಡೋರು ನಾರ್ತ್ಗಿದೆ, ಟೀಕು. ಪ್ರೀತಿ ಲೇಔಟು ನಿಯರು ಲಿಂಗಬುದ್ಧಿ ಪಾಳ್ಯ ಲೇಕ್ ಹತ್ರ ಬರುತ್ತೆ. ನಿಮಗೆ ಸಿಟಿಗೆ ಆರು ಕಿಲೋಮೀಟ್ರ್ ಆಗುತ್ತೆ. ತುಂಬ ನಿಯರೆಸ್ಟ್ ಇರುವಂಥ ಮನೆ ಇದು. ನೋಡಿ, ನಿಮಗೆ ಮೇನ್ ಡೋರು ವೆಸ್ಟ್ ಫೇಸಲ್ಲಿ ಸ್ವಲ್ಪ ಡಿಫ್ರೆಂಟ್ ಪ್ಲಾನ್ ಆಗಿ ಮಾಡಿರುವಂಥ ಮನೆ ಇದು. ಹಾಗೆ ಕೆಳಗಡೆ ಒಂದು ಬೆಡ್ರೂಮ್ ಇದೆ, ವಿಶಾಲವಾದ ಹಾಲ್ ಇದೆ. ಪಿ ಒ ಪಿ ಕೂಡ ಮಾಡಿದ್ದಾರೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಪೂಜಾ ರೂಮ್ ಕೂಡ ನಾರ್ತ್ ಫೇಸಿಂಗ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಟಿ ವಿ ಕ್ಯಾಬಿನೆಟ್ಟು. ಕೆಳಗಡೆ ಒಂದು ರೂಮ್ ಇದ್ದು ಮೇಲ್ಗಡೆ ಎರಡು ರೂಮು ಅಟ್ಯಾಚ್ ಇರುವಂಥ ಮನೆ ಇದು. ನೋಡಿ, ಇದು ಪೂಜಾ ರೂಮು. ಪೂಜಾ ರೂಮ್ ಪಕ್ಕನೇ ನಿಮಗೆ ಒಂದು ಬೆಡ್ರೂಮ್ ಇದೆ. ಏಕೆಂದರೆ ವಯಸ್ಸಾದವ್ರು ಇದ್ದರೆ ಯೂಸ್ ಮಾಡೋಕ್ಕೆ ಅಂತಲೇ ಒಂದು ಕೆಳಗಡೆ ಬೆಡ್ರೂಮ್ ಮಾಡಿರ್ತಾರೆ. ವಿತ್ ವಾರ್ಡ್ರೋಬ್ ಇದೆ. ಅಕ್ಕಪಕ್ಕ ಎಲ್ಲ ಮನೆಗಳು ಬಂದಿದೆ. ತುಂಬ ನಿಯರೆಸ್ಟ್ ಇರುವಂಥ ಮನೆ ಇದು ಸಿಟಿಗೆ. ಹಾಗೆ ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ನೋಡಿ, ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಮಾಡಿದ್ದಾರೆ. ಹಾಗೆ ಒಂದು ಯುಟಿಲಿಟಿ ಕೊಟ್ಟಿದ್ದಾರೆ. ಸುತ್ತ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ನೋಡಿ, ಇದು ವೆಸ್ಟರ್ನ್ ಕಮೋಡು. ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ. ಹಾಗೆ ಪರ್ಚೇಸ್ ಮಾಡೋಂಗಿದ್ರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ತೊಗೊಂಡು ಕಾಲ್ ಮಾಡಿ. ನೋಡಿ, ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ ಯಾವಾಗಲೇ ಹೇಳ್ದಂಗೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅಗ್ನಿ ಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ. ಕಿಚನ್ಗೂ ಕೂಡ ತುಂಬ ಸ್ಪೇಸಸ್ ಆಗಿ ಮಾಡು ಮಾಡಿದ್ದಾರೆ. ಹಾಗೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ರೆಡಿ ಟು ಮೂವ್ ಇರುವಂಥ ಮನೆ ಇದು.
ನೋಡಿ, ಇದು ತ್ರೀ ಟ್ಯಾಪ್ಸ್ ಬಿಟ್ಟಿದ್ದಾರೆ. ಒಂದು ಡೈರೆಕ್ಟು, ಒಂದು ಟ್ಯಾಂಕಿಂದ ಬರುತ್ತೆ, ಇನ್ನೊಂದು ಸೋಲಾರ್ದು ಪ್ರಾವಿಷನ್ ಮಾಡಿದ್ದಾರೆ. ಗಾಳಿ ಬೆಳಕೆಲ್ಲ ತುಂಬ ನೀಟಾಗಿದೆ. ಯಾರೆಲ್ಲ ಒಂದು ಪ್ರಾಪರ್ಟಿನ ತೊಗೋಬೇಕು ಅಂತ ನೋಡ್ತಿದ್ರೆ ಅವರು ಈ ವಿಡಿಯೋನ ಪೂರ್ತಿ ನೋಡಿ, ಇವಾಗ ನಿಮಗೆ ಯಾವ್ಯಾವ ರೀತಿ ಇದೆ ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಮೇಲ್ಗಡೆ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಹಾಗೆ ಇದು ಯುಟಿಲಿಟಿ, ಇಲ್ಲಿ ಕೂಡ ಟ್ಯಾಪ್ಸ್ ಹಾಕಿದ್ದಾರೆ ಕ್ಲೀನಿಂಗ್ ಗಿನಿಂಗ್ ಮಾಡ್ಕೊಳ್ಳೋದಕ್ಕೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗ್ದಂಗೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ರಿಕ್ವೆಸ್ಟು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. ನೋಡಿ, ಮೇಲ್ಗಡೆ ಬಂದರೆ ಲೆಫ್ಟ್ಗೆ ಒಂದು ರೂಮ್ ಇದೆ, ರೈಟ್ಗೆ ಒಂದು ರೂಮ್ ಇದೆ. ಲೆಫ್ಟ್ ಬಂದು ಮಾಸ್ಟರ್ ಬೆಡ್ರೂಮು ವಿತ್ ಬಾಲ್ಕನಿ ಇದೆ, ಅಟ್ಯಾಚ್ ಇದೆ, ತುಂಬ ವಿಶಾಲವಾಗಿದೆ. ಅವಾಗಲೇ ಹೇಳ್ದಂಗೆ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಕಾಟ್ ಹಾಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಸ್ಟಡಿ ಟೇಬಲ್ ಕೂಡ ಮಾಡಿದ್ದಾರೆ. ನೋಡಿ, ಇದು ಎಲ್ ಶೇಪು ವಾರ್ಡ್ರೋಬ್ಸ್ ಮಾಡಿದ್ದಾರೆ. ಇದು ಬಾಲ್ಕನಿ ಬರುತ್ತೆ. ಹಾಗೆ ಇಲ್ಲಿ ಸ್ಟಡಿ ಟೇಬಲ್ ಕೂಡ ಮಾಡಿದ್ದಾರೆ. ಮತ್ತು ಇಲ್ಲಿ ಅಟ್ಯಾಚ್ ಬರುತ್ತೆ. ಇದು ಕೂಡ ವೆಸ್ಟರ್ನ್ ಕಮೋಡ್ ಇದೆ, ತುಂಬ ಸ್ಪೇಸಿಯಸ್ ಆಗಿದೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಎರಡೇ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಇದು ಎರಡನೇ ಬೆಡ್ರೂಮು. ಈಗ ಮೂರನೇ ಬೆಡ್ರೂಮ್ ಹೋಗೋಣ. ಮೂರನೇ ಬೆಡ್ರೂಮ್ ಕೂಡ ವಿತ್ ಅಟ್ಯಾಚ್ ಇದೆ. ಅದಕ್ಕೂ ಕೂಡ ವಾರ್ಡ್ರೋಬ್ಸ್ ಮಾಡಿದ್ದಾರೆ. ನೋಡಿ, ಇಲ್ಲಿ ವಾರ್ಡ್ರೋಬ್ಸ್ ಇದೆ. ಅದರ ಹಿಂದ್ಗಡೆನೇ ನಿಮಗೆ ಅಟ್ಯಾಚ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಸಪ್ರೇಟು ಕಾಟ್ ಹಾಕೋದಕ್ಕೆ ಇಲ್ಲಿ ಸ್ಪೇಸ್ ಬಿಟ್ಟಿದ್ದಾರೆ. ಸಿಟಿಗೆ ನಿಯರ್ ಇದೆ. ನಿಮಗೆ ಥಿಂಗ್ಸ್ ಎಲ್ಲ ತೊಗೊಳೋದಕ್ಕೆ ಕೂಡ ನಿಯರ್ ಇದೆ. ಶಾಪ್ಸು, ಹಾಗೆ ಪ್ರಾವಿಷನ್ ಸ್ಟೋರ್ಸು, ತರಕಾರಿ, ಹಣ್ಣು, ಹಾಲು ಎಲ್ಲ ನಿಮಗೆ ನಿಯರೆಸ್ಟ್ ಸಿಗುತ್ತೆ. ಸ್ಕೂಲ್ ಕೂಡ ನಿಯರ್ ಇದೆ. ಒಂದು ಮನೆ ಆಗಲಿ ಸೈಟ್ ಆಗಲಿ ತೊಗೋಬೇಕು ಅಂತಂದರೆ ನಾನು ಆವಾಗಲೇ ವಿಡಿಯೋ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ ಏನೇನು ನೀವು ಗಮನ ಹರಿಸ್ಬೇಕು ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಯುಟಿಲಿಟಿ, ಇಲ್ಲಿ ಕೂಡ ಸ್ಪೇಸ್ ಬಿಟ್ಟಿದ್ದಾರೆ, ಗ್ರಿಲ್ ವರ್ಕ್ ಮಾಡಿದ್ದಾರೆ.
ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಸೋಲಾರ್ ಕೂಡ ಪ್ರೊವೈಡ್ ಮಾಡಿಕೊಡ್ತಾರೆ ಇವರು. ಇದಕ್ಕೂ ಕೂಡ ಆ್ಯಂಟಿಸ್ಕಿಡ್ ಸ್ಟೆಪ್ಸ್ ಹಾಕಿದ್ದಾರೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಒಂದು ಮನೆ ತೊಗೋಬೇಕು ಅಂತಂದರೆ ಗಾಳಿ ಬೆಳಕು ಯಾವ ಥರ ಇದೆ ನೋಡಬೇಕು. ಏಕೆಂತಂದರೆ ಬೆಳಕಿಲ್ಲ ಅಂದರೆ ಏನು ಎನರ್ಜಿ, ಪಾಸಿಟಿವ್ ಎನರ್ಜಿ ಬರೋಲ್ಲ. ಹಾಗಾಗಿ ಬೆಳಕು ತುಂಬ ನೀಟಾಗಿರಬೇಕು. ನೋಡಿ, ಇದು ಟೆರೆಸ್ ಬಂದಿದ್ದೀನಿ. ಮೇಲ್ಗಡೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಹಾಗೆ ಇಲ್ಲಿ ಲ್ಯಾಡರ್ ಹಾಕಿದ್ದಾರೆ, ಡ್ಯಾಪ್ರೋ ಪೇಂಟ್ ಆಗಿದೆ. ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಪ್ರಾವಿಷನ್ ಮಾಡಿದ್ದಾರೆ. ಮನೆಗಳು ನೀವು ನೋಡ್ತಿರ್ಬೋದು, ತುಂಬ ನೀಟಾಗಿ ಬಂದಿದೆ ಮನೆಗಳೆಲ್ಲ. ಹಾಗೆ ಸೋಲಾರ್ಗೆ ಪೈಪ್ಲೈನ್ ಸಪ್ರೇಟ್ ಮಾಡಿದ್ದಾರೆ. ಬಟ್ಟೆ ಹಾಕೊಳ್ಳೋದಕ್ಕೆ ಕೂಡ ಸಪ್ರೇಟ್ ಆ್ಯಂಗ್ಲರ್ ಹಾಕಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.